Sandalwood ನ ಹಿರಿಯ ನಟ ಸತ್ಯಜಿತ್ ನಿಧನರಾಗಿದ್ದಾರೆ. ಚಿಕಿತ್ಸೆ ಫಲಿಸದೆ ಬೌರಿಂಗ್ ಆಸ್ಪತ್ರೆಯಲ್ಲಿ ನಿಧನ ಹೊಂದಿರುವಂಥದ್ದು. ಕಳೆದ ಆರು ದಿನದಿಂದ ಬೌರಿಂಗ್ ಆಸ್ಪತ್ರೆಯಲ್ಲಿ ಅವರು ಟ್ರೀಟ್ಮೆಂಟ್ ಅನ್ನ ಪಡ್ಕೊಳ್ತಾ ಇದ್ರು. ಆದರೆ ಚಿಕಿತ್ಸೆ ಫಲಿಸದೆ ಬೌರಿಂಗ್ ಆಸ್ಪತ್ರೆಯಲ್ಲಿ ಅವರು ನಿಧನವನ್ನ ಹೊಂದಿದ್ದಾರೆ. ಗುರುವಾರ ಡಯಾಲಿಸಿಸ್ ಕೂಡ ಮಾಡಲಾಗಿತ್ತು. ಆದರೆ ಗುರುವಾರವೇ ಹಾರ್ಟ್ ರೇಟ್ ಕಡಿಮೆ ಇತ್ತು ಅವ್ರಿಗೆ. ಇಂಟರ್ನಲ್ ಬ್ಲೀಡಿಂಗ್ ಕೂಡ ಹೆಚ್ಚಾಗಿತ್ತು. ತೀವ್ರ ಅನಾರೋಗ್ಯದಿಂದ ಬಳಲ್ತಾ ಇದ್ರು. ಮತ್ತೆ ವೆಂಟಿಲೇಟರ್ ಸಪೋರ್ಟ್ ಅನ್ನ ನೀಡಲಾಗಿತ್ತು. ವೈದ್ಯರು ಸಾಕಷ್ಟು ಪ್ರಯತ್ನವನ್ನ ಪಟ್ಟಿದ್ರು ಹೇಗಾದರೂ ಉಳಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ, ಆದರೂ ಕೂಡ ಆಗಿಲ್ಲ. ನಿನ್ನೆಯಿಂದ ಮತ್ತೆ ಆರೋಗ್ಯ ಕ್ಷೀಣಿಸಿತ್ತು ಅವರದ್ದು. ಮಧ್ಯರಾತ್ರಿ ಎರಡು ಗಂಟೆ ಸುಮಾರಿಗೆ ನಿಧನ ಹೊಂದಿದ್ದಾರೆ. ಮಧ್ಯರಾತ್ರಿ ಎರಡು ಗಂಟೆ ಸುಮಾರಿಗೆ ಅವರು ನಿಧನವನ್ನು ಹೊಂದಿರುವಂಥದ್ದು. ಹೆಗಡೆ ನಗರದ ಮನೆಗೆ ಪಾರ್ಥಿವ ಶರೀರವನ್ನ ರವಾನೆ ಮಾಡಲಾಗ್ತಾ ಇದೆ. ಅವರ ನಿವಾಸ ಹೆಗಡೆ ನಗರದಲ್ಲಿದೆ. ಅಲ್ಲಿಗೆ ಅವರ ಪಾರ್ಥಿವ ಶರೀರವನ್ನ ಕೊಂಡೊಯ್ಯಲಾಗ್ತಾ ಇದೆ. ಬೌರಿಂಗ್ ಆಸ್ಪತ್ರೆಯಿಂದ ಪಾರ್ಥಿವ ಶರೀರವನ್ನ ಕೊಂಡೊಯ್ಯಲಾಗಿರುವಂಥದ್ದು. ಹೆಗಡೆ ನಗರದ ನಿವಾಸದಲ್ಲೇ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿದೆ. ಸೈಯದ್ ನಿಜಾಮುದ್ದೀನ್ ಇವರ ಮೂಲ ಹೆಸರು. ಚಿತ್ರರಂಗಕ್ಕೆ ಬಂದಂತ ಸಂದರ್ಭದಲ್ಲಿ ಇವರಿಗೆ ಸತ್ಯಜಿತ್ ಎಂಬ ಹೆಸರಿನಿಂದ ಗುರುತಿಸ್ಕೊಳ್ತಾರೆ. ಸಾವಿರದ ಒಂಬೈನೂರ ಎಂಬತ್ತಾರರಿಂದಲೂ ಕೂಡ ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದಂಥ ಇವರು ಆರ್ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದ್ರು. ತುಂಬಾ ಕೆಲವೇ ಕೆಲವರು ಸಿಗುವಂಥದ್ದು. ಆರುನೂರಕ್ಕೂ ಹೆಚ್ಚು ಸಿನಿಮಾಗಳನ್ನ ಮಾಡಿದಂಥವ್ರು ನಮ್ಮ ಕನ್ನಡ ಚಿತ್ರರಂಗದಲ್ಲಿ. ಅವರಲ್ಲಿ ಸತ್ಯಜಿತ್ ಅವರು ಕೂಡ ಒಬ್ರು. ಎಂಥದ್ದೇ ಪಾತ್ರ ಕೊಟ್ಟರು ಕೂಡ ಅದನ್ನ ಸಲೀಸಾಗಿ ನಿಭಾಯಿಸ್ತಿದ್ದಂಥ ಖ್ಯಾತಿ ಇವರಿಗಿತ್ತು. ಅಪ್ಪು, ಅರಸು, ಅಭಿ, ಆಪ್ತಮಿತ್ರ ಸೇರಿದಂತೆ ಅನೇಕ ಸಿನಿಮಾಗಳಲ್ಲಿ ನಟಿಸುವ ಮೂಲಕ ಅವರು ಜನಪ್ರಿಯತೆಯನ್ನ ಪಡ್ಕೊಂಡಿದ್ರು. ಸತ್ಯಜಿತ್ ಅಂತಾನೆ ತುಂಬಾ ಫೇಮಸ್. ಯಾಕೆಂದ್ರೆ ಅವರ ಮೂಲ ಹೆಸರು ಯಾರಿಗೂ ಗೊತ್ತೇ ಇರಲಿಲ್ಲ. ಸತ್ಯಜಿತ್ ಅಂತಾನೆ ಹೆಸರನ್ನ ಮಾಡಿದಂಥವ್ರು ಇವರು. ಹಲವು ಬಗೆಯ ಪಾತ್ರಗಳಿಗೆ ಅವರು ಬಣ್ಣವನ್ನ ಹಚ್ಚಿದ್ದು, ಪೋಷಕ ಪಾತ್ರಗಳಲ್ಲಿ ಹೆಚ್ಚಾಗಿ ಗಮನವನ್ನ ಸೆಳೆದಿದ್ರು. ನೆಗೆಟಿವ್ ಪಾತ್ರ ಕೊಟ್ಟರು ಅಷ್ಟೇ ಖಡಕ್ಕಾಗಿ ಅಭಿನಯಿಸ್ತಾ ಇದ್ರು. ಗ್ಯಾಂಗ್ರಿನ್ನಿಂದಾಗಿ ಒಂದು ಕಾಲ್ ಕೂಡ ಕಟ್ಟಾಗಿತ್ತು ಅವ್ರದ್ದು ಗ್ಯಾಂಗ್ರಿನ್ನಿಂದಾಗಿ. ಎರಡ್ ಸಾವಿರದ ಹದಿನೆಂಟರಲ್ಲಿ ತೆರೆ ಕಂಡಂತ ಪ್ರಿಯಾಂಕಾ ಉಪೇಂದ್ರ ನಟನೆಯ ಸೆಕೆಂಡ್ ಹಾಫ್ ಚಿತ್ರದಲ್ಲಿ ವೀಲ್ ಚೇರ್ನಲ್ಲಿ ಕುಳಿತುಕೊಂಡೇ ಅವರು ನಟಿಸಿದ್ರು. ಆ ಬಳಿಕ ಬೇರೆ ಯಾವುದೇ ಸಿನಿಮಾದಲ್ಲಿ ಸತ್ಯಜಿತ್ ಅವರು ಕಾಣಿಸಿಕೊಂಡಿರಲಿಲ್ಲ. ನಟ ಸತ್ಯಜಿತ್ ವಿಲನ್ ಪೋಷಕ ನಟನಾಗಿ ಗುರುತಿಸಿಕೊಂಡಿದ್ರು. ಪುಟ್ನಂಜ, ಆಪ್ತಮಿತ್ರ, ಚೈತ್ರದ ಪ್ರೇಮಾಂಜಲಿ, ಅರುಣರಾಗ, ಶಿವಮೆಚ್ಚಿದ ಕಣ್ಣಪ್ಪ, ಯುದ್ಧಕಾಂಡ, ಮಂಡ್ಯದ ಗಂಡು ಸೇರಿದಂತೆ ಸಾಕಷ್ಟು ದೊಡ್ಡ ದೊಡ್ಡ ಮೂವಿಗಳಲ್ಲೆಲ್ಲ ಇವರು ಮಾಡಿದ್ರು. ಅದಕ್ಕೆ ಆರುನೂರಕ್ಕೂ ಹೆಚ್ಚು ಮೂವಿಗಳನ್ನು ಮಾಡ್ಲಿಕ್ಕೆ ಸಾಧ್ಯವಾಗಿದ್ದಂಥದ್ದು. ಯಾಕೆಂದ್ರೆ ಆ ಯಾವುದೇ ಪಾತ್ರ ಕೊಟ್ಟರು ಸಲೀಸಾಗಿ ಮಾಡ್ತಾ ಇದ್ದಂಥ ಹಿನ್ನೆಲೆಯಲ್ಲೇ ಅವರಿಗೆ ಹೆಚ್ಚಿನ ಅವಕಾಶಗಳು ಒದಗಿ ಬರ್ತಾ ಇತ್ತು ಸತ್ಯಜಿತ್ ಅವರಿಗೆ. ಸತ್ಯಜಿತ್ ಅವರು ಇವತ್ತು ಬೆಳಗ್ಗೆ ಅಂದರೆ ಮಧ್ಯರಾತ್ರಿ ಎರಡು ಗಂಟೆ ಸುಮಾರಿಗೆ ಸಾವನ್ನಪ್ಪಿದ್ದಾರೆ. ಅಭಿಮಾನಿಗಳು ಶೋಕವನ್ನ ವ್ಯಕ್ತಪಡಿಸಿದ್ದಾರೆ. Sandalwood ನಿಂದಲೂ ಕೂಡ ಸಂತಾಪವನ್ನ ಸೂಚಿಸಲಾಗ್ತಾ ಇದೆ. ಅವರಿಗೆ ಎಪ್ಪತ್ತೆರಡು ವಯಸ್ಸಾಗಿತ್ತು, ಎಪ್ಪತ್ತೆರಡು ವರ್ಷ ವಯಸ್ಸಾಗಿತ್ತು ಸತ್ಯಜಿತ್ ಅವರು. ಆಲ್ಮೋಸ್ಟ್ ಸಾಕಷ್ಟು ವರ್ಷಗಳಿಂದಲೂ ಕೂಡ ಗ್ಯಾಂಗ್ರೀನಿಂದಾಗಿ ಬಳಲ್ತಾ ಇದ್ದಂಥ ಹಿನ್ನೆಲೆಯಲ್ಲಿ ಆ ಒಂದು ನೋವು ಅವರಿಗೆ ಕಾಡ್ತಾನೆ ಇತ್ತು. ಮತ್ತೊಂದು ಕಾಲನ್ನ ಕೂಡ ತೆಗೆಯುವಂಥ ಪರಿಸ್ಥಿತಿಗೆ ಹೋಗಿತ್ತಂತೆ. ಗ್ಯಾಂಗ್ರೀನ್ ಅಂದ್ರೆ ಹಂಗೆ, ಒಂದ್ಸಲಿ ಒಂದು ಕಾಲಿಗೆ ತೆಗೆದಂಥ ಸಂದರ್ಭದಲ್ಲಿ ಮತ್ತೊಂದು ಕಡೆ ಬಾಡಿ ಫುಲ್ಲು ಹರಡ್ಕೊಳ್ಳುವಂಥ ಸಾಧ್ಯತೆ ಅದು ಜಾಸ್ತಿ ಇರುತ್ತೆ. ಸತ್ಯಜಿತ್ ಅವ್ರಿಗೂ ಕೂಡ ಇದೇ ರೀತಿಯಾಗಿ ಆ ಕಾಯಿಲೆ ಕಾಡ್ತಾ ಇತ್ತು. ತುಂಬ ನೊಂದಿದ್ರು, ಆ ನೋವಿನಲ್ಲೇ ಇದ್ದಂಥದ್ದು ಸತ್ಯಜಿತ್ ಅವರು. ಕೊನೆಗೂ ಚಿಕಿತ್ಸೆ ಫಲಿಸದೆ ಅವರು ಕೊನೆಯುಸಿರನ್ನ ಎಳೆದಿದ್ದಾರೆ. ಬೌರಿಂಗ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇತ್ತು ಅವರಿಗೆ. ಕಳೆದ ಆರು ದಿನಗಳಿಂದಲೂ ಕೂಡ ಬೌರಿಂಗ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ರು. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಎಸ್ ಗಂಗಾಧರ್, ಸತ್ಯಜಿತ್ ಅವರು ಕೊನೆಯುಸಿರು ಎಳ್ ಎಳೆದಿರುವಂಥದ್ದು. What next ಅನ್ನೋದಾದ್ರೆ ಅಂತ್ಯಕ್ರಿಯೆ ಯಾವಾಗ ಮಾಡ್ಲಾಗತ್ತೆ, ಮತ್ತೆ ಸಾರ್ವಜನಿಕರ ದರ್ಶನದ ವ್ಯವಸ್ಥೆಯನ್ನೇನಾದ್ರೂ ಮಾಡ್ಲಾಗ್ತಾ ಇದೆಯಾ?
ಎಸ್ ಪೃಥ್ವಿರಾಜ, ಹಿರಿಯ ಪೋಷಕ ನಟ ಸತ್ಯಜಿತ್ ರವರು ಮಧ್ಯರಾತ್ರಿ ನಿನ್ನೆ ಬೌರಿಂಗ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿರುವಂತದ್ದು. ಇವತ್ತು ಹತ್ತು ಮೂವತ್ತರ ಸುಮಾರಿಗೆ ಮನೆ ಬಳಿಯೇ ಎಲ್ಲ ಸಾರ್ವಜನಿಕರ ಅಂತಿಮ ದರ್ಶನಕ್ಕೆ ಇಡೋಕೆ ಅವರ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ಳೋ ಜೊತೆಗೆ ಅವರ ಮಗ ಮತ್ತು ಅವರ ಕುಟುಂಬಸ್ಥರು ಸಹ ಅವರು ಎಲ್ಲ ಕೂಡ ಇನ್ನೂ ಕೂಡ ಸಿದ್ಧತೆಗಳ ಬಗ್ಗೆ ಎಲ್ಲ ಚರ್ಚೆಯನ್ನ ಮಾಡ್ತಾ ಇರುವಂತದ್ದು. ಇವತ್ತು ಮಧ್ಯಾಹ್ನ ಒಂದು ಮೂವತ್ತರ ಸುಮಾರಿಗೆ ಅಂತ್ಯಕ್ರಿಯೆ ಮಾಡೋದಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ. ಆದ್ರೆ ಅಂತ್ಯಕ್ರಿಯೆ ಎಲ್ಲಿ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಅವರು ಎಲ್ಲ ಒಂದು ಚರ್ಚೆಗಳನ್ನ ಕುಟುಂಬಸ್ಥರು ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ಆ ಹಿರಿಯ ನಟ ಆಗಿರುವಂತಹ ಸತ್ಯಜಿತ್ ಅವರು ಸುಮಾರು ಆರ್ನೂರ ಐವತ್ತಕ್ಕೂ ಹೆಚ್ಚು ಒಂದು ಸಿನಿಮಾಗಳಲ್ಲಿ ಒಂದು ನಟನೆಯನ್ನ ಮಾಡಿದಂತವರು. ಆ ಒಂದು ಹಿಂದಿನ ಆ ಒಂದು ಚಿತ್ರಗಳಲ್ಲಿ ಕೂಡ ಆ ಬಹುಬೇಡಿಕೆಯ ಆ ಪೋಷಕ ನಟ ಆಗಿರ್ಬೋದು ಮತ್ತೆ ವಿಲನ್ ಕ್ಯಾರೆಕ್ಟರ್ ಅಲ್ಲಿ ಕೂಡ ಬಹುಬೇಡಿಕೆ ನಟ ಆಗಿರುವಂತದ್ದು. ಆದ್ರೆ ಇತ್ತೀಚಿನ ಕಳೆದ ಆರು ದಿನಗಳಿಂದಲೂ ಕೂಡ ಅವರಿಗೆ ಆ ಏನು ಹಾರ್ಟ್ ಸ್ಟ್ರೋಕ್ ಆಗಿತ್ತು ಮತ್ತೆ ಡಯಾಲಿಸಿಸ್ ಮಾಡಲಾಗ್ತಾ ಇತ್ತು. ಆದ್ರೆ ಕಳೆದ ಎರಡು ದಿನಗಳಿಂದ ತುಂಬಾ ಆರೋಗ್ಯದ ಸ್ಥಿತಿ ಅವರ ಗಂಭೀರವಾಗಿತ್ತು. ಆದ್ರೆ ನಿನ್ನೆ ರಾತ್ರಿ ಅವರ ಚಿಕ್ಕ ತುಂಬಾ ಆರೋಗ್ಯದ ಒಂದು ಪರಿಸ್ಥಿತಿ ತುಂಬಾ ಕ್ಷೀಣಿಸಿತ್ತು. ಆದ್ರೆ ಮಧ್ಯರಾತ್ರಿ ಆ ಒಂದು ಟ್ರೀಟ್ಮೆಂಟ್ ವೆಂಟಿಲೇಟರ್ ಅನ್ನ ಸಪೋರ್ಟಿಂಗ್ ಅಲ್ಲಿ ಇದ್ರು. ಆದ್ರೆ ನಿನ್ನೆ ಮಧ್ಯರಾತ್ರಿಯಲ್ಲಿ ವೆಂಟಿಲೇಟರ್ ಸಪೋರ್ಟಿಂಗ್ ಇದ್ರು ಕೂಡ ಆ ಒಂದು ಆ ಚಿಕಿತ್ಸೆ ಫಲಕಾರಿಯಾಗದೆ ನಿನ್ನೆ ಸಾವನ್ನಪ್ಪಿರುವಂತದ್ದು. ಬೆಳಗ್ಗೆ ಒಂದು ಐದು ಮೂವತ್ತರ ಸುಮಾರಿಗೆ ಆ ಒಂದು ಆ ಮೃತದೇಹವನ್ನ ಆ ಬೋರಿಂಗ್ ಆಸ್ಪತ್ರೆಯಿಂದ ಹೆಗ್ಡೆನೆರೆಯ ಆ ಶಬರಿನಗರದಲ್ಲಿರುವಂತಹ ಅವರ ನಿವಾಸಕ್ಕೆ ಈಗ ಸದ್ಯ ತೆಗೆದುಕೊಂಡು ಹೋಗಿರುವಂತದ್ದು. ಆ ಪೃಥ್ವಿರಾಜ್, ಆ ಮತ್ತೆ ಈಗಾಗಲೇ ಆ ಹತ್ತು ಮೂವತ್ತರ ಸುಮಾರಿಗೆ ಅವರ ಕುಟುಂಬಸ್ಥರಾಗಿರ್ಬೋದು ಮತ್ತೆ ಆ ಸಾರ್ವಜನಿಕರ ಮತ್ತೆ ಅಭಿಮಾನಿಗಳು ಮತ್ತೆ ಚಿತ್ರರಂಗದ ಎಲ್ಲ ಯಾರಾದ್ರೂ ಬಂದ್ರು ಕೂಡ ಆ ಒಂದು ಅಂತಿಮ ದರ್ಶನದ ವ್ಯವಸ್ಥೆಗೆ ಎಲ್ಲ ಕೂಡ ಪ್ರಿಪರೇಷನ್ಸ್ ಅನ್ನ ಮಾಡ್ಕೊಂತಾರೆ. ಒಂದು ಮೂವತ್ತರ ಬಳಿಕ ಅಂತ್ಯಕ್ರಿಯೆಗೆ ಸಿದ್ಧತೆ ಅಂತ ಹೇಳಿದ್ದಾರೆ. ಆದ್ರೆ ಎಲ್ಲಿ ಅಂತ್ಯಕ್ರಿಯೆ ಮಾಡ್ತಾರೆ ಅದ್ರ ಬಗ್ಗೆ ಇನ್ನೂ ಕೂಡ ಅವರ ಕುಟುಂಬಸ್ಥರಿಂದ ಸ್ಪಷ್ಟವಾದ ಮಾಹಿತಿ ಬಂದಿಲ್ಲ. ಪೃಥ್ವಿರಾಜ್.
ಗಂಗಾಧರ್, ಆಕ್ಚುಲಿ ಮೊನ್ನೆ ಅವ್ರ ಮಗ ಹೇಳ್ತಾ ಇದ್ರು, ತುಂಬಾ ಆರ್ಥಿಕ ಸಮಸ್ಯೆನೂ ಕೂಡ ಕಾಡ್ತಾ ಇತ್ತು, ಸ್ವಲ್ಪ ಆರ್ಥಿಕ ಮಟ್ಟದಲ್ಲಿ ಯಾರಾದರೂ ಸಹಾಯ ಮಾಡಿದಿದ್ರೆ, ಹಣದ ಸಹಾಯವನ್ನ ಮಾಡಿದಿದ್ರೆ ಉಳಿಸಿಕೊಳ್ಳುವಂತ ಪ್ರಯತ್ನ ಪಡ್ಬೋದಾಗಿತ್ತು, ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಅವರಿಗೆ ಚಿಕಿತ್ಸೆಯನ್ನ ಕೊಡಿಸಿ ಅಂತ ಹೇಳ್ತಾ ಇದ್ರು. ಇದ್ರು ಮಾತನಾಡಿದ್ರ? ಅವರ ಮಗ ಏನಾದ್ರು ಸಿಕ್ಕಿದ್ರ?
ಹೌದು ಪೃಥ್ವಿರಾಜ್, ಅಂದ್ರೆ ಆ ಮೊದಲೇ ಗ್ಯಾಂಗ್ರೀನ್ ಇಂದ ಒಂದು ಕಾಲನ್ನ ಸತ್ಯಜಿತ್ ಅವರು ಕಳ್ಕೊಂಡಿದ್ರು. ಆ ನಂತರ ತೀವ್ರ ಅನಾರೋಗ್ಯದ ಹಿನ್ನೆಲೆಯಲ್ಲಿ ಮನೆಯಲ್ಲಿ ಹಾಸಿಗೆಯನ್ನ ಹಿಡಿದಿದ್ರು, ನಂತರ ಚೇತರಿಕೆಯನ್ನ ಕಂಡುಕೊಂಡಿದ್ರು. ಆದ್ರೆ ಹಾರ್ಟ್ ಸ್ಟ್ರೋಕ್ ಹಿನ್ನೆಲೆಯಲ್ಲಿ ಮತ್ತೆ ಆ ತುಂಬಾ ಒಂದು ಆರೋಗ್ಯದ ಪರಿಸ್ಥಿತಿ ನಿಂದ ಅವರು ಮತ್ತೆ ಬೋರಿಂಗ್ ಆಸ್ಪತ್ರೆಗೆ ದಾಖಲಾಗಿದ್ರು. ಆದ್ರೆ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡೋದಕ್ಕೆ ಅವರಲ್ಲಿ ಹಣಕಾಸಿನ ಸಮಸ್ಯೆ ಆಗಿರೋ ಸಂದರ್ಭದಲ್ಲಿ ಕೂಡ ನಮಗೆ ಹಣದ ಅವಶ್ಯಕತೆ ಇದೆ, ಚಿತ್ರರಂಗ ನೆರವಿಗೆ ಬರಬೇಕು ಅಂತ ಹೇಳಿ ಅವರ ಮಗ ಆಕಾಶ್ ಕೂಡ ಆ ಏನು ಆ ಒಂದು ಮನವಿಯನ್ನ ಮಾಡ್ಕೊಂಡಿದ್ರು. ಆದ್ರೆ ಆ ಈ ಸಮಯ ಈ ಒಂದು ಬೆನ್ನಲ್ಲೇ ಈಗ ಹಣಕಾಸಿನ ಸಮಸ್ಯೆ ಒಂದು ಬೋರಿಂಗ್ ಆಸ್ಪತ್ರೆಯಲ್ಲಿ ಎಲ್ಲ ಕೂಡ ಬೇಕಾದಂತಹ ಒಂದು ಅಗತ್ಯ ಚಿಕಿತ್ಸೆಯನ್ನು ಕೂಡ ಕೊಡ್ಲಾಗ್ತಾ ಇತ್ತು. ಆದ್ರೆ ಅದಕ್ಕೆ ಬೇಕಾದ ಸಪೋರ್ಟಿಂಗ್, ಆ ಚಿಕಿತ್ಸೆಯ ಸಪೋರ್ಟಿಂಗ್ ಕೂಡ ಅವರ ಸ್ಪಂದಿಸಿಲ್ಲ, ಅವರ ದೇಹ ಕೂಡ ಸ್ಪಂದಿಸಿಲ್ಲ ಅಂತ ಹೇಳಲಾಗ್ತಾ ಇತ್ತು. ಹೀಗಾಗಿ ಎರಡು ದಿನಗಳಿಂದಲೂ ಕೂಡ ಅವರ ಒಂದು ಆ ಸಪ ದೇಹ ಅವರ ಒಂದು ಆ ಬಾಡಿ ಎಲ್ಲ ಕೂಡ ಎಲ್ಲ ಕೂಡ ಕ್ಷೀಣಿಸಿತ್ತು. ಮತ್ತೆ ಆರೋಗ್ಯ ಸಪೋರ್ಟಿಂಗ್ ಕೊಡ್ತಾ ಇರಲಿಲ್ಲ. ನಿನ್ನೆ ಕೂಡ ವೆಂಟಿಲ್ ಎರಡು ದಿನಗಳಿಂದ ಅವರ ಬೆಳಗ್ಗೆ ವೆಂಟಿಲೇಟರ್ ಸಪೋರ್ಟಿಂಗ್ ಕೊಡಲಾಗಿತ್ತು. ಜೊತೆಗೆ ಮತ್ತೆ ಡಯಾಲಿಸಿಸ್ ಮಾಡಬೇಕಾದ್ರೆ ಮತ್ತೆ ಹಾರ್ಟ್ ಸಮಸ್ಯೆಯಲ್ಲಿ ಮತ್ತೆ ಲೋ ಇದಾಯಿತು. ಹೀಗಾಗಿ ನಿನ್ನೆ ಮಧ್ಯರಾತ್ರಿಯಲ್ಲಿ ಆ ವೆಂಟಿಲೇಟರ್ ನಲ್ಲಿ ಇರಬೇಕಾದ್ರೆ ಸಂದರ್ಭದಲ್ಲಿ ಅವರು ಆ ಒಂದು ಕೊನೆ ಹೆಸರು ಹೇಳಿರುವಂತದ್ದು. ಜೊತೆಗೆ ಆ ಮಧ್ಯಾಹ್ನ ರಾತ್ರಿ ಎಲ್ಲ ಕೂಡ ಅವರ ಕುಟುಂಬಸ್ಥರೆಲ್ಲ ಕೂಡ ಅವರ ಏನು ತಂದೆಯ ಅಗಲಿಕೆಯಿಂದ ಅವರ ಕುಟುಂಬಸ್ಥರ ಆಕ್ರಂದನ ಕೂಡ ಮುಗಿಲು ಮುಟ್ಟಿತ್ತು. ಹೀಗಾಗಿ ಅವರ ಮಗ ಕೂಡ ಬೆಳಗ್ಗೆ ಎಲ್ಲ ಅವರ ವಿಧಿವಿಧಾನಗಳನ್ನ ಮಾಡೋದಕ್ಕೆಲ್ಲ ಪ್ರಿಪರೇಷನ್ಸ್ ಮಾಡಿಕೊಂಡು ಆಂಬುಲೆನ್ಸ್ ಇಂದ ಬೋರಿಂಗ್ ಆಸ್ಪತ್ರೆಯಿಂದ ಅವರ ನಿವಾಸ ಹೆಗಡೆ ನಗರದಲ್ಲಿರುವಂತಹ ಅವರ ನಿವಾಸಕ್ಕೆ ಈಗ ತೆಗೆದುಕೊಂಡು ಬಂದಿದ್ದಾರೆ. ಇನ್ನ ಕೆಲವೇ ಕ್ಷಣಗಳಲ್ಲಿ ಎಲ್ಲ ಒಂದು ಸಿದ್ಧತೆಗಳನ್ನ ಕೂಡ ಮಾಡಿಕೊಂಡು ಆ ನಂತರ ಸಾರ್ವಜನಿಕರ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಿಕೊಳ್ಳುವಂಥದ್ದು, ನಂತರ ಒಂದು ಮೂವತ್ತರ ಸುಮಾರಿಗೆ ಒಂದು ಅಂತ್ಯಕ್ರಿಯೆ ಎಲ್ಲ ಕೂಡ ಪ್ರಿಪರೇಷನ್ಸ್ ಮಾಡ್ಕೊಳ್ತಾರೆ Prithviraj.
Okay, thank you Gangadhar ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಗಮನಿಸ್ತಾ ಇದ್ರಿ, ಸತ್ಯಜಿತ್ ಅವರು ಕೊನೆ ಉಸಿರೆಳ್ತಾ ಇರುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಆರು ದಿನದಲ್ಲೂ ಕೂಡ ಅವರು ಬೌರಿಂಗ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ರು. ಆಕ್ಚುಲಿ ಅವರ ಪುತ್ರ ಹೇಳ್ತಾ ಇದ್ರು, ತುಂಬಾ ಆರ್ಥಿಕ ಸಮಸ್ಯೆ ಕಾಡ್ತಾ ಇದೆ, ಯಾರಾದರೂ ಆರ್ಥಿಕವಾಗಿ ಸಹಾಯವನ್ನು ಮಾಡಿದಂಥ ಸಂದರ್ಭದಲ್ಲಿ ಇನ್ನೂ ಹೆಚ್ಚಿನ ಮಟ್ಟದ ಚಿಕಿತ್ಸೆಯನ್ನ ಕೊಡಿಸಬಹುದಾಗಿತ್ತು ಅಂತ ಒಂದು ನಾಲ್ಕೈದು ದಿನಗಳ ಹಿಂದೆ ಹೇಳ್ತಾ ಇದ್ರು. ಬಟ್ ಅವರಿಗೆ ಆರ್ಥಿಕ ಸಹಾಯ ಸಿಕ್ಕಿಲ್ಲ ಅಂತ ಕಾಣಿಸುತ್ತೆ, ಇನ್ನೂ ಹೆಚ್ಚಿನ ಚಿಕಿತ್ಸೆಯನ್ನ ಕೊಡಿಸುವಂತ ನಿಟ್ಟಿನಲ್ಲಿ ಈಗ ಸತ್ಯಜಿತ್ ಅವರು ಕೊನೆ ಉಸಿರೆಳೆದಿದ್ದಾರೆ.